ಖಾಸಗಿ ಶಾಲೆಗಳಲ್ಲಿ ಸಿಗುವ ಗುಣಮಟ್ಟದ ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲಿ ಸಿಗೋದಿಲ್ಲ ಎಂಬ ಸಾಮಾನ್ಯ ಅನಿಸಿಕೆ ಮಕ್ಕಳ ಪೋಷಕರಲ್ಲಿದೆ. ಅಪರೂಪಕ್ಕೆ ಎಂಬಂತೆ ಗುಣಮಟ್ಟದ ಶಿಕ್ಷಣ ನೀತಿ ಉತ್ತಮ ಫಲಿತಾಂಶವನ್ನು ದಾಖಲಿಸುವ ಸರ್ಕಾರಿ ಶಾಲೆಗಳು ನಮ್ಮ ರಾಜ್ಯದಲ್ಲಿವೆ. ಅಂಥ ಶಾಲೆಗಳ ಪಟ್ಟಿಗೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜೋಡಕುರಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಸೇರುತ್ತೆ ಅಂತಲೇ ಹೇಳಬಹುದು. ಶಿಕ್ಷಕರಿಂದ ಉತ್ತಮವಾದ ಬೋಧನೆ, ಕಲಿಕಾ ವಿದ್ಯಾರ್ಥಿಗಳ ಮೇಲೆ ನಿಗಾ ವಹಿಸಲು ಸಿಸಿಟಿವಿ ಕಂಗಾವಲು, ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹೈಟೆಕ್ ಗ್ರಂಥಾಲಯ, ವಿಜ್ಞಾನ ಪ್ರಯೋಗಾಲಯ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೈಟೆಕ್ ಶೌಚಾಲಯ, ಹೈಟೆಕ್ ಆಟದ ಮೈದಾನ, ಮೈದಾನದಲ್ಲಿ ಸ್ಟ್ರೀಟ್ ಲೈಟ್, ಬಾಸ್ಕೆಟ್ಬಾಲ್ ಮೈದಾನ, ಶಾಲೆ ಆವರಣದಲ್ಲಿ ಸ್ವಚ್ಛವಾದ ವಾತಾವರಣವನ್ನು ಇಲ್ಲಿ ಕಾಣಬಹುದು. ನಮ್ಮ ಗಡಿಭಾಗದಲ್ಲಿ ನಮ್ಮ ಹೆಮ್ಮೆಯ ಸರ್ಕಾರಿ ಶಾಲೆ ಜೋಡಕುರುಳಿ ಇರೋದು ನಿಜಕ್ಕೂ ಕೂಡ ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವಂತಿದೆ.
ಗ್ರಾಮ ದೇವರನ್ನು ನೆನೆಯುತ್ತಾ ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಉನ್ನತೀಕರಿಸಿದ ಪ್ರೌಢಶಾಲೆ ಜೋಡಕುರಳಿ ಇದ್ರ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಳ್ಳಲಿಕ್ಕೆ ನನಗೆ ಅತೀವ ಸಂತೋಷ ಆಗ್ತಾಯಿದೆ. 1939ರಲ್ಲಿ ಈ ಜೋಡಕುರಳಿ ಗ್ರಾಮದಲ್ಲಿ ಪ್ರಥಮವಾಗಿ ಪ್ರಾಥಮಿಕ ಶಾಲೆ ಪ್ರಾರಂಭ ಆಯಿತು. 2005ರಲ್ಲಿ 8ನೇ ತರಗತಿಯವರೆಗೆ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆಯಾಗಿ ಪ್ರಾರಂಭ ಆಯಿತು. ತದನಂತರ ಈಗಿನ ಚಿಕ್ಕೋಡಿ ಸದಲಗ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಗಣೇಶನ ಹುಕ್ಕೇರಿ ಹಾಗೂ ವಾಯುವ್ಯ ಶಿಕ್ಷಕರ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಪ್ರಕಾಶನ ಹುಕ್ಕೇರಿ ಅವರ ಪ್ರಯತ್ನದಿಂದ 2013-14ರಲ್ಲಿ ಜೋಡಕುರಳಿ ಗ್ರಾಮಕ್ಕೆ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಯೋಜನೆಯಡಿ ಉನ್ನತೀಕರಿಸಿದ ಪ್ರೌಢಶಾಲೆ ಮಂಜೂರಾಯಿತು. ಇವತ್ತು ನಮ್ಮ ಶಾಲೆಯಲ್ಲಿ 1ರಿಂದ 10ನೇ ತರಗತಿಯವರೆಗೆ ಒಟ್ಟು 760 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯ ಒಟ್ಟು ಸಿಬ್ಬಂದಿ 30 ಜನ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಇದಕ್ಕೆ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ BA Mekkanmaradi sir ಅವರು 2013-14ರಲ್ಲಿ ಪ್ರೌಢಶಾಲೆ ಮಂಜೂರಾದಂಥ ಸಂದರ್ಭದಲ್ಲಿ ತಮ್ಮ ಕಚೇರಿಯಿಂದ ನಮ್ಮ ಪ್ರೌಢಶಾಲೆಗೆ ಸುಮಾರು 3 ಲಕ್ಷ ರೂಪಾಯಿಗಳ ಸಾಮಗ್ರಿಗಳನ್ನು ಶಾಲೆಗೆ ಒದಗಿಸಿದ್ದಾರೆ. ಈಗಿನ ಗ್ರಾಮ ಪಂಚಾಯಿತಿ ಸದಸ್ಯರು ತಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಪ್ರೌಢಶಾಲೆಗೆ ಹಾಗೂ ಪ್ರಾಥಮಿಕ ಶಾಲೆಗೆ ಕ್ರೀಡಾ ಸಾಮಗ್ರಿಗಳನ್ನು ಒದಗಿಸಿದ್ದಾರೆ. ಅಮೃತ ಮಹೋತ್ಸವ ಯೋಜನೆಯಡಿ ನಮ್ಮ ಶಾಲೆ ಆಯ್ಕೆಯಾಗಿ ಸರ್ಕಾರದಿಂದ 10 ಲಕ್ಷ ರೂಪಾಯಿಗಳ ಅನುದಾನವನ್ನು ಪಡೆದುಕೊಂಡು ಜಿಲ್ಲಾ ಪಂಚಾಯಿತಿ ಬೆಳಗಾವಿಯಿಂದ ಶಾಲೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕಲಿಕೋಪಕರಣಗಳನ್ನ ಸರಬರಾಜಾಗಿದ್ದಾವೆ. ಅದರ ಜೊತೆಗೆ 2016-17ರಲ್ಲಿ ನಮ್ಮ ಪ್ರೌಢಶಾಲೆ ಹಳ್ಳಿಯಿಂದ ದಿಲ್ಲಿಯವರೆಗೆ ಅಂತಕ್ಕಂಥ ಕಲೋತ್ಸವ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ರಾಷ್ಟ್ರ ಮಟ್ಟದಲ್ಲಿ ಭಾಗಿಯಾಗಿದೆ. ಅದೇ ರೀತಿಯಾಗಿ ಪ್ರೌಢಶಾಲೆ.
ನಮ್ಮ ಹೆಸರು ಮುರಾರಿ ಸಿದ್ದಪ್ಪ ನಾಗನೂರು ರೀ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ರೀ. ಈಗ ನಮ್ಮ ಉದ್ದೇಶ ಪ್ರಕಾರ ರೀ ಸಾಲಿದಾತು ಅಗದಿ 1 ನಂಬರ್ ನಡ್ದೈತೆ ರೀ. ಈಗ ಇದು ಪರಿಸ್ಥಿತಿ ಅಂದ್ರೆ ಪೈಲಾ ಅಂತೂ ನಮ್ಮ ಶಾಸಕರು ಬರೋಕ್ಕಿಂತ ಪೈಲಾ ಐತ್ರಲ್ಲ, ಅವಾಗಂತೂ ಏನು ಡೆವಲಪ್ಮೆಂಟ್ ಇಲ್ಲ ಐತ್ರಿ ಇಲ್ಲಿ. ಈಗ ಗಣೇಶ್ ಅಣ್ಣಗಳಾತು, ಪ್ರಕಾಶ್ ಅಣ್ಣಗಳು ಯಾವಾಗ ಈ ಕಡೆ ಕ್ಷೇತ್ರ ತೊಗೊಂಡ್ರು ಅವಾಗಿಂದ ನಾವು ಏನು ಕೇಳಿದೆಲ್ಲ ಕೊಟ್ಟಿದ್ದಾರೆ ಭೀ ಅವಕಾಶ ಪ್ರಕಾರ ಎಲ್ಲ ಆಗ್ಯದಾವ. ಈಗಿನ ನಮಗೇನು ರೀ ಒಂದು ಜರ ಇನ್ನೊಂದು ಸ್ವಲ್ಪ ಕಾಲೇಜಿದೊಂದು ಆಸೆ ಐತ್ರಿ, ಅದನ್ನೊಂದು ಮಾಡ್ರೆ ಭಾಳ ಚಲೋ ಆಗುತ್ತೆ ಅಭಿಪ್ರಾಯ ಐತ್ರಿ.
ಕಾಲೇಜ್
ಬಸ್ಗಳು
ಬಸ್ಸಿಂದ ಸೌಕರ್ಯ ಸಲುವಾಗಿ ಒಂದೊಂದು ಥೋಡೆ ಥೋಡೆ ಮಂದಿ ಹುಡುಗಿಯರ ಕಳ್ಸಂಗಿಲ್ಲ, ಸಾಲಿ ಬಿಟ್ಟು ಮನ್ಯಾಗ ಇಟ್ಕೊಳ್ಳೋದಾರೆ.
ಕಾಲೇಜ್ಗೆ ಕಳ್ಸೋದು. ಇಲ್ಲೇ ಕಾಲೇಜ್.
ಇಲ್ಲೇ ಕಾಲೇಜ್ ಆತಂದ್ರೆ ಕಳಿಸ್ತಾರೆ, ಅವಕಾಶ ಇರ್ತೈತೆ ಅವ್ರಿಗೆ. ಬತ್ತಾನ ಬಿಡೋದ ಒಯ್ಯೋದ ಮಾಡಕ್ಕೆ ಮಟ್ಟಕ್ಕೆ.
ಕೂಲ್ಯಾಗ ಇರ್ತಾರೆಲ್ಲ ಒಂದು ಹಾಸ್ಟೆಲ್ ಒಂದು.
ಮತ್ತು ಒಂದು ಥೋಡೆ ಜನ ನಮ್ಮವ್ರ ಈಗ ಹೆಂಗಂದ್ರೆ ಕುರಿಗೊಟ್ಟು ಅದಾರ ರೀ, ಅವ್ರು ದಿನ ಒಂದು ಊರಿಗೆ ಹೋಗೋರು, ಅವರಿಗೆ ಸಾಲಿ ಕಲ್ಸಕ್ಕೆ ಅವಕಾಶ ಇಲ್ಲ ರೀ. ಹಾಸ್ಟೆಲ್ ಒಂದು ಆತಂದ್ರೆ ಅವರು ಇಲ್ಲಿ ಬಿಟ್ಟು ಹೋಗಕ್ಕೆ ಅನುಕೂಲ ಆಗ್ತೈತಿ. ಪ್ರಕಾರ ನಡ್ಸಿದಾರೆ ರೀ. ಈಗೆಲ್ಲ ಚಲೋ, ನಾವು ಹೇಳಿಕೆ ಪ್ರಕಾರ ಅವ್ರ ಹೇಳಿಕೆ ಪ್ರಕಾರ ಅಂತೂ ಯೋಗಿ ನಡ್ದೈತೆ ರೀ. ನಮಗೆ ಬೇಕಾದಾಗ ಹಾಕಿದಾರೆ ರೀ ಅವರ ಶಾಸಕರ.
ಎಲ್ಲರಿಗೂ ನಮಸ್ಕಾರ. ಇದು ಜೋಡ್ಕುಳಿ ಗ್ರಾಮದ ಹೈಸ್ಕೂಲ್ ಪ್ರಾಥಮಿಕ ಶಾಲಾ, ಹಿರಿಯ ಪ್ರಾಥಮಿಕ ಶಾಲಾ ಜೋಡ್ಕುಳಿ. ಇಲ್ಲಿ ನಮ್ಮ ಕೊಠಡಿಯೆಲ್ಲ ಎಲ್ಲಾಗಿದ್ದರು ಮೊದಲು. ಈಗ ನಮ್ಗೆ ನಮ್ಮ ಶಾಸಕರ ಪ್ರಯತ್ನದಿಂದ ಗಣೇಶನ ಹುಕ್ಕೇರಿ, ಪ್ರಕಾಶನ ಹುಕ್ಕೇರಿ ಅವರ ಪ್ರಯತ್ನದಿಂದ ನಮಗೆ ಕೊಠಡಿ ನಿರ್ಮಾಣ ಆಗಿತ್ತು ರೀ. ಎಷ್ಟು ಬೇಕಾಟ್ ನಮ್ಮ ಶಾಲೆಗೆ ಸಹಕಾರ ಮಾಡಿದಾರೆ ಅವ್ರ. ಪ್ರಯತ್ನದಿಂದ ಶಾಲೆ 13 14ರಾಗ ಹೈಸ್ಕೂಲ್ ಆಗೈತೆ ರೀ. ಹೈಸ್ಕೂಲ್ ಅವರ ಪ್ರಯತ್ನದಿಂದ ಐತ್ರಿ. ಎಲ್ಲ ಪೈಲ ಶಾಲೆ ಕಲಿಬೇಕಾದ್ರೆ ಹೈಸ್ಕೂಲ್ ಆದ್ಮೇಲೆ ಅಲ್ಲಿ ಇಲ್ಲಿ ಕನಕ ಭವನ, ಅಂಬೇಡ್ಕರ್ ಭವನ ಕಲಿಸ್ತಿದ್ದು ರೀ. ನಮ್ಮ ಶಾಸಕರ ಪ್ರಯತ್ನದಿಂದ ಎಲ್ಲ ರೂಮು ರೀ 1 ಕೋಟಿ 20 ಲಕ್ಷ ಕೊಟ್ರು ರೀ. ಒಮ್ಮೆ 40 ಲಕ್ಷ ಕೊಟ್ರಿ, ಒಮ್ಮೆ 20 ಲಕ್ಷ ಕೊಟ್ರಿ ಕೊಠಡಿಗೆ. ಶೌಚಾಲಯ ಉದ್ಯೋಗ ಹತ್ರ ಮಾಡಿದೇವು ರೀ. ಶೌಚಾಲಯ ಹೈಟೆಕ್ ಮಾಡಿದೇವು ರೀ. ಗ್ರಾಮ ಪಂಚಾಯತ್ ಕಂಪೌಂಡ್ ನಿರ್ಮಾಣ ಮಾಡಿದೇವು ರೀ.
ಕಾಂಪೌಂಡ್.
ಗ್ರಾಮ ಪಂಚಾಯತಿಯಿಂದ ಗ್ರೌಂಡ್ ಮಾಡಿದೇವು ರೀ.
ಗ್ರೌಂಡ್.
ಮತ್ತು ಇನ್ನು ಮುಂದೆ ಏನ ಕಾಲೇಜಿ ಮಾಡ್ಬೇಕು ಹೇಳಿ ಪ್ರಯತ್ನ ಮಾಡಿದೇವ್ರಿ. ಕಾಲೇಜ ಹಾಸ್ಟೆಲ್ ರೀ. ಮತ್ತು ಎಲ್ಲ ರೂಮ್ಗಳೆಲ್ಲ CC camera ಕುಣ್ಸಿದೇವು ರೀ.
ZP.
ಮತ್ತೊಂದು 10 ಲಕ್ಷ ರೂಪಾಯಿ ನಮ್ಗೆ ಅಮೃತ ಗ್ರಾಮ ಪಂಚಾಯತಿಂದ ಸಹಾಯಧನ ತಾಲೂಕ್ ಪಂಚಾಯತಿಂದ ನಮ್ಗೆ ಮಂಜೂರಾತಿ ಆಗೈತ್ರಿ.
ಆಟದ ಮೈದಾನ.
ಮತ್ತು
ಇನ್ನೂ ಇಲ್ಲಿ.
ಎಲ್ಲ ಐತ್ರಿ ನಮ್ಮಲ್ಲಿ. ಮುಖ್ಯ ಉಪಾಧ್ಯಾಯರು ಮೇಡಮ್ ಬಿ ಎಲ್ಲ ಸಹಕಾರ ಮಾಡ್ತಾರೆ ರೀ. ಎಲ್ಲ ಶಿಕ್ಷಕರದ್ದು ಬಿ ಸ್ಟಾಫ್ ಚಲೋ ಐತ್ರಿ ನಮ್ಮಲ್ಲಿ. ಮತ್ತೊಂದು ಏನಂದ್ರೆ ರೀ, ನಮಗೆ ಸಹಕಾರ ಭಾಳ ಐತ್ರಿ ಸಾಲಿಗೆ. ನಮ್ಮ ಊರಾಗ ಎಲ್ಲಾರ್ದು ಹಿರಿಯರ್ದು ರೀ, ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರದ್ದು ರೀ, ಟೋಟಲ್ ಆಗಿ ಎಲ್ಲಾರ್ದು ಐತ್ರಿ.
ನೀವು ಮುಖಾಂತರ ಏನು ಹೇಳಕ್ ಇಷ್ಟಪಡ್ತೀರಿ?
ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಮುಂದೂ ಮಾಡ್ತೇವೆ. ಆಮೇಲೆ ಇಲ್ಲಿ ಇರುವಂಥ ಮಕ್ಕಳು ಈ ನಾ ಬಂದಾಗ ಕೇವಲ 4-5 ಜನ, 6 ಜನ, 7 ಜನ, 8 ಜನ ಈ ರೀತಿ ನಾ ಬಸ್ನಲ್ಲಿ ಹೋಗೋದು ಕಾಲೇಜ್ ನೋಡ್ತಾ ಇದ್ದೆ. ಆದರೆ ಇವತ್ತಿಗೆ ಎರಡೆರಡು ಬಸ್ ಕಾಲೇಜ್ಗೆ ಹೋಗ್ತಾ ಇದೆ.
ಡ್ರೈವರ್ಸ್ ಕಂಡಕ್ಟರ್ಸ್ ಅಂತಾರೆ ನನಗೆ, ಮೇಡಮ್ ನೀವು ಬಂದಂದ ಮಕ್ಕಳು ಭಾಳ ಕಾಲೇಜ್ ಬರ್ತಾ ಇದಾವ್ರಿ, ಎಷ್ಟೋ ಜನ ಕಾಲೇಜ್ದವ್ರು ವಿಸಿಟ್ ಬರ್ತಾರೆ. ಇವತ್ತು ಮುಂಜಾನೆ ಧಾರವಾಡ ಕಾಲೇಜ್ದವ್ರು ಒಬ್ರು ಬಂದಿದ್ರು. ಅವರು ಅಂದ್ರು, ಏನ್ ಮೇಡಮ್ ನಿಮ್ಮ ಕಾಲೇಜ್ ನಿಮ್ಮ ಸ್ಕೂಲ್ ಹೇಗಿದೆ ಅಂದ್ರೆ ಒಂದು ಪ್ರೈವೇಟ್ ಸ್ಕೂಲ್ ಇದ್ದಂಗಿದೆ, ಏನು ಎಲ್ಲ ಕ್ಯಾಮ್ರಾಗಳು ಅದಾವೆ, ಈ ರೀತಿ ಕ್ಯಾಬಿನ್, ಈ ರೀತಿ ಆಫೀಸ್ ಗೌರ್ಮೆಂಟ್ ಶಾಲೆಯಲ್ಲಿ ಇರುತ್ತಾ ಅಂತ ಅವ್ರು ನಂಗೆ ಪ್ರಶ್ನೆ ಹಾಕ್ತಾ ಇದ್ರು. ಸರ್, ನೀವ ನಿಮ್ಮ ಕಣ್ಣಾರೆ ನೋಡ್ತಾ ಇದ್ದೀರಲ್ಲ, ಇದು ಕೇವಲ ನನ್ನ ಪ್ರಯತ್ನ ಅಲ್ಲ, ಇದು ನಮ್ಮ ಶಿಕ್ಷಕರು, ನಮ್ಮ ಈ ಊರಿನ ಗಣ್ಯಮಾನ್ಯರು, ಅಧ್ಯಕ್ಷರು, ಸದಸ್ಯರು ಹಾಗೂ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ನಮ್ಮ ಎಲ್ಲ ಮೇಲಾಧಿಕಾರಿಗಳ ಇದು ನಮ್ಮ ಶ್ರಮ ಅಂತ ಹೇಳಿ ನಾನು ಹೆಮ್ಮೆ ಪಡ್ತೇನೆ. ಇನ್ನೊಂದು, ನಮ್ಮ ಶಾಲೆ PM Shri ಅನ್ನುವಂಥ ಒಂದು ಆಯ್ಕೆಯಾಗಿದೆ. PM Shri ಅನ್ನುವಂಥ ಒಂದು ಇಲಾಖೆಗೆ ಆಯ್ಕೆಯಾಗಿದ್ದು, ಇನ್ನು ಆ ಶಾಲೆಯಲ್ಲಿ ಆಯ್ಕೆ ಆಗ್ಬೇಕಾದ್ರೆ ಶಾಲೆ ಹೇಗಿರ್ಬೇಕಂದ್ರೆ ಸುಸಜ್ಜಿತವಾದ ಕಟ್ಟಡ ಇರಬೇಕು, ಹೈಟೆಕ್ ಶೌಚಾಲಯಗಳಿರ್ಬೇಕು, ಆಮೇಲೆ ಎಲ್ಲ ಕ್ಯಾಮ್ರಾಗಳು ಇರಬೇಕು. ಈ ರೀತಿ ಎಲ್ಲ ಇದ್ದಾಗ ಅವರು ಎಲ್ಲ ಬಂದು ನೋಡಿ ಮಾಹಿತಿಯನ್ನು ತಗೊಂಡು ನಮಗೆ ಆ ಎಲ್ಲ ಅವ್ರು ಕೇಳಿದ ಪ್ರಶ್ನೆಗೆ ನಾವೇನು ಉತ್ತರಗಳನ್ನು ಕೊಡ್ಕೋತ ಹೋಗಿವಲ್ಲ, ನಮ್ಮ 90% ರ್ಯಾಂಕ್ ಬಂದಿದೆ.